ಸಾಮಾನ್ಯ ಕನಿಷ್ಠ ಪ್ರಜ್ಞೆ ಇಟ್ಕೊಂಡು ಇವತ್ತು ಇದನ್ನು ಉಳಿಸಬೇಕು ಅಂತ ಹೇಳಿ ಇಷ್ಟು ಸಂಘಟನೆಗಳು ಇವತ್ತು ಮಾಡ್ತಾ ಇದಾರಲ್ಲ, ನಿಮಗೆ ಕನಿಷ್ಠ ಸೌಜನ್ಯ ಆ ಸಂಘಟನೆಗಳು ಮಾಡ್ತಾ ಇರ್ತಕ್ಕಂಥ ಧರಣಿ ಸ್ಥಳಕ್ಕೆ ಹೋಗಿ, ನಾನು ಮೊನ್ನೆನೂ ಹೇಳಿದ್ದೇನೆ, ಸಚಿವರು ನೀವು ಮನಸ್ಸು ಮಾಡಿದ್ರೆ ಐದು ನಿಮಿಷ, ಯಾಕಂದ್ರೆ ಆಡಳಿತಗಳೆಲ್ಲ ಸತ್ತೋಗಿದೆ, ನೀವು ಮನಸ್ಸು ಮಾಡಿದ್ರೆ ಐದು ನಿಮಿಷ ನೀವು ಇದನ್ನ ಪ್ರತಿಷ್ಠೆ ತಗೊಂಬೇಡಿ. ಯಾಕಂದ್ರೆ ನಿಮಗೆ ಪಕ್ಕದಲ್ಲಿ ಬಹುಪರ ಕೇಳೋರು ಹೇಳ್ತಕ್ಕಂಥವ್ರು ಇದ್ದಾರೆ. ಈ ಬಹುಪರ ಕೇಳ್ತಕ್ಕಂಥವ್ರು ನಿನ್ನೆ ಮೊನ್ನೆ ನಾನು ಗಮನಿಸಿದ್ದೇನೆ. ಆ ಬಹುಪರ ಕೇಳ್ತಕ್ಕಂಥವ್ರಿಗೆ ನಾನು ಒಂದು ಮಾತನ್ನ ಹೇಳ್ತೇನೆ. ಇವತ್ತು ಜೆ ಕೆ ಕೃಷ್ಣಾರೆಡ್ಡಿ ಬಂದ್ರೆ ಆ ಸಂಘಟನೆಗಳ ಹಿಂದೆ ಇವರೇ ಇದ್ದಾರೆ. ಇಂಥ ಕ್ಷುಲ್ಲಕ ಮಾತುಗಳನ್ನ ಬಿಡಿ. ನಾನು ಆ ಬಹುಪರ ಕೇಳ್ತಕ್ಕಂಥವ್ರಿಗೆ ಇವತ್ತೊಂದು ಮಾತನ್ನ ಏನ್ ಮಾತು ಹೇಳಿ ಹೇಳ್ತೀನಿ ಅಂತ ಹೇಳಿದ್ರೆ, ಇವತ್ತು ಯಾವ ಸಂಘಟನೆ ಕೂಡ ಮಾರಾಟಕ್ಕಿಲ್ಲ, ಯಾವ ಸಂಘಟನೆ ಮಾರಾಟಕ್ಕಿಲ್ಲ, ಅದು ನೆನಪಿಟ್ಕೊಳ್ಳಿ. ಸಂಗಮ್ ಶಿವಣ್ಣವರ ಗರಡಿಯಲ್ಲಿ ಪಳಗಿರ್ತಕ್ಕಂಥ ಅನೇಕ ಸಂಘಟನೆಗಳಿರ್ತಕ್ಕಂಥವರು ಇವತ್ತು ಜೆ ಕೆ ಕೃಷ್ಣಾರೆಡ್ಡಿಗೂ ಕೂಡ ಚುನಾವಣೆಗಳಲ್ಲಿ ಹಲವು ಸಂಘಟನೆಗಳು ನನ್ಗೆ ಬೆಂಬಲ ಕೊಟ್ಟಿದ್ದಾರೆ. ಆದ್ರೆ ನಿಮಗೆ ವೋಟ್ ಕೊಟ್ಟಿರ್ತಕ್ಕಂಥವ್ರು, ನಿಮಗೆ ಬೆಂಬಲ ಕೊಟ್ಟಿರ್ತಕ್ಕಂಥವ್ರು ಕೂಡ ಈ ಧರಣಿಯಲ್ಲಿ, ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಅದು ನಿಮ್ಮ ತಲೆಯಲ್ಲಿ ಇರಲಿ. ಯಾವ ಸಂಘಟನೆಗಳು ಕೂಡ ಮಾರಾಟಕ್ಕಿಲ್ಲ. ಸಂಗಮ್ ಶಿವಣ್ಣವರ ಒಂದು ಗರಡಿಯಲ್ಲಿ ಪಳಗಿರ್ತಕ್ಕಂಥ ಸಂಘಟನೆಗಳು, ಶಿವಣ್ಣವರು ಬೆಂಗಳೂರು ವಿಧಾನಸೌಧಕ್ಕೆ ಹೋಗ್ತೀವಿ ಅಂತ ಹೇಳಿದ್ರೆ ಭಯದಿಂದನೂ ಗೌರವದಿಂದನೂ ನೀವು ಬರಬೇಡಿ, ನಿಮ್ಮ ಏನ್ ಸಮಸ್ಯೆ ಇದೆ ನಾವು ಬಗೆಹರಿಸ್ತೀವಿ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇದ್ರು ವಿಧಾನಸೌಧದಿಂದ ಸಚಿವರು. ಅಂತ ಶಿವಣ್ಣವರ ಗರಡಿಯಲ್ಲಿ ಪಳಗಿರ್ತಕ್ಕಂಥವ್ರು ಈ ಸಂಘಟನೆಗಳು. ಸಂಘಟನೆ ಅಂತ ಹೇಳಿದ್ರೆ ಅವರದೇ ಆದಂತ ಒಂದು ನೆಲೆಗಟ್ಟಿದೆ. ಸಂಘಟನೆ ಅಂದ್ರೆ ಅವರದೇ ಆದಂತ ಒಂದು ಹಿನ್ನೆಲೆ ಇದೆ. ಸಂಘಟನೆ ಅಂದ್ರೆ ಅವರದೇ ಆದಂತ ಒಂದು ಶಕ್ತಿ ಇದೆ. ನೀವು ಬಹುಪರ ಕೇಳಕ್ ಹೋಗಿ ಸಂಘಟನೆಗಳನ್ನ ಇಂಥ ಒಂದು ಕೀಳು ಮಟ್ಟದಲ್ಲಿ ಮಾತನಾಡಬಾರದು ಅಂತ ಹೇಳಿ ಇವತ್ತು ಆ ಬಹುಪರ ಕೇಳ್ತಕ್ಕಂಥವ್ರಿಗೆ ಇವತ್ತು ನಾನು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ.
ಇಲ್ಲ, ಬಹುಪರ ಕೇಳ್ತಕ್ಕಂಥವ್ರನ್ನ ಪಕ್ಕಕ್ಕಿಟ್ಟು ನೀವು ಬನ್ನಿ ಇಲ್ಲಿ. ಏನಪ್ಪ ನಿಮ್ ಸಮಸ್ಯೆ, ನಾನಿದ್ದೀನಿ ನಿಮ್ ಜೊತೆಯಲ್ಲಿ, ಬನ್ನಿ ಹೋಗೋಣ. ನಿಮ್ಮ ಸಮ್ಮುಖದಲ್ಲಿ ನಮ್ಮ ಸಂಘಟನೆಗಳ ಪ್ರಮುಖರನ್ನ ಎಲ್ಲರನ್ನು ಕರ್ಕೊಂಡೋಗಿ ಆ ಕೊಳಕು ಬಟ್ಟೆಯನ್ನು ಬಿಚ್ಚಿ ಇವತ್ತು ನೀವು ಪಾಲಿಶ್ ಮಾಡ್ತಿರೋ, ಅದನ್ನು ಶುದ್ಧಿ ಮಾಡ್ತಿರೋ ಮಾಡಿ ಒಂದು ಗಾರ್ಲೆಂಡ್ ಮಾಡಿ ಇವತ್ತು ಬಹುಶಃ ತಾಲೂಕಲ್ಲ, ಜಿಲ್ಲೆ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ನಿಮ್ಮ ಹೆಸರು ಅಜರಾಮರಾಗಿರುತ್ತೆ. ಈ ಕೆಲಸವನ್ನ ಮಾಡಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಕೂಡ ಇವತ್ತು ಕೂಡ ಹೇಳ್ತೇನೆ. ಇವತ್ತು ಮಾತನಾಡುವಂತದಕ್ಕೆ ಬಹಳಷ್ಟಿದೆ, ಆದ್ರೆ ಇವತ್ತು ಕೂಡ ನಾನು ನಿಮ್ಮನ್ನು ಒತ್ತಾಯ ಮಾಡ್ತೇನೆ, ಬಹುಪರ ಕೇಳ್ತಕ್ಕಂಥವ್ರನ್ನ ಪಕ್ಕಕ್ಕಿಡಿ. ಇವತ್ತು ಹಿಂದೆ ನಮ್ಮ ಇದೇ ತಾಲೂಕಿನಲ್ಲಿ ಹಲವಾರು ಘಟನೆಗಳನ್ನ ನಾವು ನೆನೆಸ್ಕೊಳ್ತೇವೆ. ಇವತ್ತು ರಾಜ್ಯದಲ್ಲೆಲ್ಲ, ದೇಶದಲ್ಲೆಲ್ಲ, ಅಂತಾರಾಷ್ಟ್ರ ಮಟ್ಟದಲ್ಲಿ ಕೂಡ ಸುದ್ದಿಯಾಗಿತ್ತು, ಬಹಳ ಕೆಟ್ಟ ಸುದ್ದಿ ಆಗಿತ್ತು. ಅಂತದ್ದಾಗೋದ್ ಬೇಡ ಅಂತ ಇವತ್ತು ನಿಮಗೆ ಮನವಿ ಮಾಡ್ತೇನೆ. ಇವತ್ತು ಕಾಲ ಮಿಂಚಿಲ್ಲ. ಇವತ್ತು ಅಧಿಕಾರಿಗಳಿಗೆ ಯಾವ ರೀತಿ ಮನಸ್ಥಿತಿ ಇದೆ, ಆದ್ರೆ ನಿಮ್ಮ ಬಗ್ಗೆ ಕೂಡ ಹೇಳ್ತಾರೆ. ನಿಮ್ಮ ಬಗ್ಗೆ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ambedkar ambedkar ಭವನ ಅಂದ್ರೆ ಊರಿಂದ ಆಚೆ ಇರಬೇಕು ಅನ್ನುವಂತ ಮನಸ್ಥಿತಿ ನಮ್ಮ ಸಚಿವರಿಗಿದೆ ಅಂತ ಆದಿ ಬೀದಿಯಲ್ಲಿ ಮಾತನಾಡ್ತಾರೆ. ನಾನು ಹೇಳೋದಲ್ಲ, ಆದಿ ಬೀದಿಯಲ್ಲಿ ಮಾತನಾಡ್ತಾರೆ. ದಯಮಾಡಿ ನಾನು ಸಚಿವರಿಗೆ ವಿನಂತಿ ಮಾಡ್ತೇನೆ, ಒತ್ತಾಯ ಮಾಡ್ತೇನೆ, ಈಗಲೂ ಕಾಲ ಮಿಂಚಿಲ್ಲ. ನೀವು ಐದು ನಿಮಿಷಗಳ ಕಾಲ ನೀವು ಒಳ್ಳೆ ಮನಸ್ಸು ಮಾಡಿ ನಮ್ಮ ಕ್ಷೇತ್ರದಲ್ಲಿ ಒಳ್ಳೆ ಅಭಿವೃದ್ಧಿ ಆಗಲಿ. ಅಭಿವೃದ್ಧಿ ಬಗ್ಗೆ ಕರ್ನಾಟಕ ರಾಜ್ಯದಲ್ಲಿ ಚಿಂತಾಮಣಿಯಲ್ಲಿ ಒಳ್ಳೆ ಅಭಿವೃದ್ಧಿ ಆಗಿದೆ, ಅಭಿವೃದ್ಧಿ ಆಗಿರ್ತಕ್ಕಂಥ ಕ್ಷೇತ್ರ ಅಂತ ಚರ್ಚೆ ಆಗ್ಲಾಗ್ಲಿ. ರಾಜ್ಯ ಮಟ್ಟದ ಮಾಧ್ಯಮ ಸ್ನೇಹಿತರು ಬಂದಿದ್ದಾರೆ. ಸಿದ್ದರಾಮಯ್ಯನವ್ರು ನೋಡ್ಲಿ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವ್ರು ನೋಡ್ಲಿ, ಗೃಹ ಸಚಿವರು ನೋಡ್ಲಿ, ಸರ್ಕಾರದಲ್ಲಿರ್ತಕ್ಕಂಥ ಎಲ್ಲ ಮಂತ್ರಿ ಮಂಡಲದ ಮಂತ್ರಿಗಳೆಲ್ಲರೂ ಕೂಡ ನೋಡ್ಲಿ, ಅವರಾದ್ರೂ ಇವ್ರ ಬುದ್ಧಿ ಹೇಳಿ. ನಾನು ಹೇಳ್ತೇನೆ, ಈಗಲೂ ಕಾಲ ಮಿಂಚಿಲ್ಲ. ನೀವು ಪ್ರತಿಷ್ಠೆ ತಗೊಂಬೇಡಿ. ನೀವು ಅಲ್ಲಿ ಕೊಳಕು ಬಟ್ಟೆಯನ್ನ ತೆರವುಗೊಳಿಸಿದ್ರೆ ಸಂಘಟನೆಗಳು ಗೆದ್ದೋದ್ರು ನಾನು ಸೋತೋಗ್ಬಿಟ್ಟೆ ಅನ್ನುವಂಥ ಭಾವನೆ ನಿಮಗೆ ಬರೋದು ಬೇಡ. ನೀವೇ ಗೆದ್ದಿದ್ದೀರಾ ಅನ್ಕೊಳ್ತೀವಿ ನಾವು, ನೀವೇ ಗೆದ್ದಿದ್ದೀರಾ ಅಂತ ನಾವೆಲ್ಲರೂ ಕೂಡ ಭಾವಿಸ್ತೇವೆ. ಆ ಕೆಲಸವನ್ನ ಮಾಡಿ. ಇವತ್ತು ಬೇರೆ ನಮ್ಮ ಮುರಳಿ ಅವರು, ಶ್ರೀನಾಥ್ ಸರ್ ಅವರು ಎಲ್ಲರೂ ಕೂಡ ಮಾತನಾಡಿದ್ರು. ಇವತ್ತು ದೇಶದ ಸರ್ವೋಚ್ಚ ನ್ಯಾಯಾಲಯ ಆದೇಶ ಮಾಡಿದೆ, ಎಲ್ಲ ತಾಲೂಕು ಮಟ್ಟದ ಕೋರ್ಟ್ ನ್ಯಾಯಾಲಯಗಳಲ್ಲಿ, ಜಿಲ್ಲಾ ಮಟ್ಟದ ನ್ಯಾಯಾಲಯಗಳಲ್ಲಿ ರಾಜ್ಯ ಉಚ್ಚ ನ್ಯಾಯಾಲಯಗಳಲ್ಲಿ, ಸರ್ವೋಚ್ಚ ನ್ಯಾಯಾಲಯಗಳಲ್ಲಿ ಮಹಾತ್ಮ ಗಾಂಧೀಜಿಯವರ ಫೋಟೋ ಮಾತ್ರ ಇಡ್ತಾ ಇದ್ರು. ಆದ್ರೆ ಇವತ್ತು ಬಾಬಾ ಸಾಹೇಬ್ ambedkar ಫೋಟೋ ಅದರ ಪಕ್ಕದಲ್ಲಿ ಇಡಬೇಕು ಅನ್ನುವಂತ ಒಂದು ಆದೇಶ, ಮಹತ್ವದ ಆದೇಶ ಒಂದಾಗಿದೆ. ಆದ್ರೆ ಶಾಲಾ ಮೈದಾನದಲ್ಲಿ ಬಾಬಾ ಸಾಹೇಬ್ ambedkar ಪುತ್ಥಳಿಯನ್ನ ಇಟ್ಟರೆ ನಿಮ್ಗೆ ಏನಾಗಿದೆ? ಯಾಕೆ ಇಡಬಾರ್ದು? ನಿಮ್ಮ ಉದ್ದೇಶಗಳೆಲ್ಲ ಗೊತ್ತಿದೆ ನಮ್ಗೆ, ನಿಮ್ಮ ಉದ್ದೇಶಗಳೆಲ್ಲ ಏನು ಅನ್ನುವಂಥದ್ದು ಗೊತ್ತಿದೆ. ಈಗಲಾದ್ರೂ ಬಿಡಿ. ನಾನು ಯಾಕೆಂದ್ರೆ ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿರ್ತಕ್ಕಂಥ ಈ ಸಂಘಟನೆಯಲ್ಲಿ ಹಲವಾರು ವಿಚಾರಗಳನ್ನ ಮಾತನಾಡಿದ್ರೆ ರಾಜಕಾರಣ ಮಾಡಬಾರ್ದು ಅನ್ನುವಂಥದ್ದು ನನಗೂ ಕೂಡ ಇದೆ. ಆದ್ರೆ ನಮ್ಮ ಇವತ್ತು ಈ ಸಂಘಟನೆಗಳಿಗೆ ಒಂದೇ ಒಂದು ಉದ್ದೇಶದಿಂದ ನಾವು ಬೆಂಬಲವನ್ನ ಕೊಟ್ಟಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ನೀವು ಆ ಕೊಳಕು ಬಟ್ಟೆಯನ್ನ ತೆರವುಗೊಳಿಸಬೇಕು. ನೀವು ತೆರವು ತೆರವುಗೊಳಿಸಿ, ಆ ಕೊಳಕು ಬಟ್ಟೆ ಇರ್ತಕ್ಕಂಥ ತೆರವುಗೊಳಿಸಿ ಆ ಮಕ್ಕಳು, ಶಾಲಾ ಮಕ್ಕಳಿಗೆ ದರ್ಶನ ಮಾಡುವಂತ ಅಥವಾ ಸಾರ್ವಜನಿಕವಾಗಿ ಯಾರಾದ್ರೂ ಶಾಲಾ ಆವರಣಕ್ಕೆ ಹೋಗಿ ದರ್ಶನ ಮಾಡುವಂತದಕ್ಕೆ ಅವಕಾಶ ಕೊಡಿ. ಇವರು ಅವರೇ ಗೆಲ್ಲಲಿ, ನೀವೇ ಗೆದ್ದಿದ್ದೀರಾ ಅಂತ ನಾವೆಲ್ಲರೂ ಕೂಡ ಭಾವಿಸ್ತೇವೆ. ಸಂಘಟನೆ ಅವ್ರದ್ದು ಯಾರ್ದಾದ್ರು ತಕರಾರಿದೆಯಾ? ಅವರೇ ಗೆದ್ದಿದ್ದಾರೆ ಅಂತ ನಾವೆಲ್ಲರೂ ಕೂಡ ಭಾವಿಸ್ತೇವೆ. ತೆರವುಗೊಳಿಸಿ. ಆದ್ರೆ ಇವತ್ತು ನೀವು ಇಷ್ಟು ಸಂಘಟನೆಯವರಿಗೆ ನೀವು ಬೆಲೆ ಕೊಡ್ತಾ ಇಲ್ಲ. ಅವ್ರದೇ ಆದಂತ ಒಂದು ಶಕ್ತಿ ಇದೆ, ಅವ್ರದೇ ಆದಂತ ಒಂದು ಹಿನ್ನೆಲೆ ಇದೆ, ಅವ್ರದೇ ಆದಂತ ಒಂದು ನೆಲೆಗಟ್ಟಿದೆ. ಯಾರು ಮಾರಾಟಕ್ಕಿಲ್ಲ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನಾನು ಇನ್ನೂ ಬೇರೆ ಬೇರೆ ವೇದಿಕೆಗಳಲ್ಲಿ ಬೇರೆ ಮಾತನಾಡುವಂಥದ್ದಿದೆ, ಮಾತನಾಡ್ತೇವೆ. ಆದ್ರೆ ಇವತ್ತು ನಮ್ಮ ಮುಂದಿರ್ತಕ್ಕಂಥದ್ದು ಒಂದೇ ಸಿಂಗಲ್ ಅಜೆಂಡಾ. ಇವತ್ತು ambedkar, ಬಾಬಾ ಸಾಹೇಬ್ ambedkar ಪುತ್ಥಳಿಗೆ ಏನು ಕೊಳಕು ಬಟ್ಟೆಗಳನ್ನ ಸುತ್ತಿದ್ದೀರಾ, ಅದನ್ನ ತೆರವುಗೊಳಿಸಿ ಮುಂದಿನ ದಿನ ಇದು ಸುಖಾಂತ್ಯ ಆಗಲಿ. ಆದ್ರೆ ಮುಂದಿನ ದಿನ ಜಿಲ್ಲಾಡಳಿತ, ತಾಲೂಕು ಆಡಳಿತ, ನೀವು ನಮ್ಮ ಸಂಘಟನೆಯಲ್ಲಿ ಇರ್ತಕ್ಕಂಥ ಎಲ್ಲ ಪ್ರಮುಖರು ಕೂತು ಚರ್ಚೆ ಮಾಡಿ ಏನ್ ಮಾಡ್ಬೇಕು ಅಂತ.